ಪ್ರಜ್ಞಾ. ಇದನ್ನು ಹೇಳಿ ಕೃಷ್ಣ ಮುಂದೆ ಹೇಳ್ತಾನೆ, ಮನಸ್ಸು ಯಾವಾಗ ನಿರಂತರವಾಗಿ ವಿಷಯಗಳಲ್ಲಿಯೇ ಸಂಘವನ್ನಿಟ್ಕೊಳ್ತದಲ್ಲ, ವಿಷಯ ವಿಷಯ ಅಂದರೆ ಗೊತ್ತು ನಿಮಗೆ, ಇಂದ್ರಿಯ ವಿಷಯಗಳು, ಕಣ್ಣಿಗೆ ನೋಡಬೇಕು ಅಂತ ಅಪೇಕ್ಷೆ, ಕಿವಿಗೆ ಕೇಳಬೇಕು ಅಂತ ಅಪೇಕ್ಷೆ, ಇಂದ್ರಿಯಕ್ಕೆ ಸಂಬಂಧಪಟ್ಟ ಎಲ್ಲ ಅಪೇಕ್ಷೆಗಳು, ಅದು ವಿಷಯಕ್ಕೆ ತನ್ನನ್ನು ಅಂಟಿಸಿಕೊಂಡಾಗ, ಸಂಘ ಅಂದರೆ ಅಂಟಿಸಿಕೊಂಡಾಗ, ಯಾವಾಗ ಇಂದ್ರಿಯ ವಿಷಯಗಳಿಗೆ ಮನಸ್ಸು ಅಂಟಿಸಿಕೊಳ್ತದಲ್ಲ ಆಗ ಉಪಜಾಯತೆ ಕಾಮಃ, ಸಂಗಾಸ್ತೇಷು ಉಪಜಾಯತೆ ಕಾಮಃ, ಅಪೇಕ್ಷೆ ಉಂಟಾಗಲಿಕ್ಕೆ ಶುರುವಾಗ್ತದೆ. ಕಾಮಾತ್ ಭವತಿ ಕ್ರೋಧಃ, ಕ್ರೋಧಾತ್ ಸಮ್ಮೋಹಃ, ಸಮ್ಮೋಹಾತ್ ಸ್ಮೃತಿ ವಿಭ್ರಮಃ, ಸ್ಮೃತಿ ಭ್ರಂಶಾತ್ ಬುದ್ಧಿ ನಾಶಃ, ಬುದ್ಧಿ ನಾಶಾತ್ ವಿನಶ್ಯತಿ. ಹಾಗಾಗಿ ಕೃಷ್ಣ ಹೇಳ್ತಾನೆ, ಯಾರಿಗೆ ವಿಷಯಗಳ ಜೊತೆಗೇ ಅಂಟು ನಂಟು, ಅದನ್ನೇ ಅಟ್ಯಾಚ್ಮೆಂಟ್, ಅದೇ ಬೇಕು, ಅದರ ಸುಖ ದುಃಖಗಳ ಜೊತೆಗೆ ಇರ್ತಾನೆ, ಅವನಿಗೆ ಒಂದಲ್ಲ ಒಂದು ಕಾಮ. ಕಾಮ ಅನ್ನೋದು ಸೆಕ್ಸ್ ಮಾತ್ರ ಅಲ್ಲ, ಅದು ಅಪೇಕ್ಷೆ, ಡಿಸೈರ್. ಸೊ ಒಂದಲ್ಲ ಒಂದು ಆಸೆ ಅದರೊಟ್ಟಿಗೆ ಹುಟ್ಕೊಳ್ಳಿಕ್ಕೆ ಶುರುವಾಗುತ್ತೆ. ನಮಗೆ ಕೋಪ ಬರುವುದೆಲ್ಲ ನಮ್ಮ ಆಸೆ ನೆರವೇರದೇ ಇದ್ದಾಗ, ನಮ್ಮ ಅಪೇಕ್ಷೆ ನಮಗೆ ಕೂಡಲೇ ಒದಗಿತೋ ನಾವು ಸಂತುಷ್ಟರು. ಕಾಮ ಒಂದು ವೇಳೆ ವಿಫಲವಾಯಿತು, ಆವಾಗ ಕ್ರೋಧ, ಕಾಮಾತ್ ಭವತಿ ಕ್ರೋಧ, ಕ್ರೋಧಾತ್ ಸಮ್ಮೋಹ, ತನ್ನ ಕುರಿತ ತನ್ನ ಮೌಢ್ಯಕ್ಕೆ ಒಳಗಾಗಿ ಬಿಡ್ತಾನೆ ಅವ. ತಾನು, ನಾನು, ನನ್ನದು, ನನಗೆ ಬೇಕಿತ್ತು, ನನಗೆ ಯಾಕೆ ಸಿಗಲಿಲ್ಲ, ನಾನು ಪಡಿಬೇಕಿತ್ತು, ನಾನು ಪಡೆದೇ ಪಡೀತೇನೆ, ಇಲ್ಲಿ ಥರ ಎಲ್ಲ ಆವೇಶಕ್ಕೆ ಹೋಗ್ತಾನಲ್ಲ, ಅದು ಸಮ್ಮೋಹ. ಸಮ್ಮೋಹದಿಂದ ಸ್ಮೃತಿ ವಿಭ್ರಮ, ಸ್ಮೃತಿ ಭ್ರಮಣೆ ಆಗ್ತದೆ. ಸ್ಮೃತಿ ಭ್ರಮಣೆ ಆಗುವುದು ಅಂದರೆ ತಪ್ಪು ಸರಿ ಗೊತ್ತಾಗದೆ ಹೋಗುವುದು, ಅದನ್ನು ವಿಧಿಶಾಸ್ತ್ರಗಳು ಗೊತ್ತಾಗದೆ ಹೋಗುವುದು ಅಂತ ಶಾಸ್ತ್ರೀಯರು ಹೇಳೋದು. ನನಗೆ ಯಾವುದು ಸರಿ ಯಾವುದು ತಪ್ಪು ಅಂತ ಯಾವುದು ಶಾಸ್ತ್ರ ಹೇಳಿದೆ, ಯಾವುದು ನಿಯಮ ಹೇಳಿದೆ, ಅದು ಗೊತ್ತಾಗದೆ ಹೋಗುತ್ತೆ. ಆಗ ಸ್ಮೃತಿ ವಿಭ್ರಮಾತ್ ಬುದ್ಧಿನಾಶೋ, ಬುದ್ಧಿನಾಶ ಆಗುತ್ತೆ. ಬುದ್ಧಿನಾಶ ಆದರೆ, ಮನುಷ್ಯನ ಬುದ್ಧಿನಾಶ ಆದರೆ ಮತ್ತೆ ಹುಚ್ಚು, ಅದಕ್ಕೆ ವಿನಶ್ಯತಿ, ಅಲ್ಲಿಂದ ನಾಶ. ನೋಡಿ, ಇದೇ ಕೃಷ್ಣ ಇದಕ್ಕೆ ಮೊದಲು ಹೇಳಿದ್ದಾನೆ, ಇದನ್ನು ಅಗ್ನಿ ಸುಡುವುದಿಲ್ಲ, ಇದನ್ನು ನೀರು ಒಣ ಒದ್ದೆ ಮಾಡುವುದಿಲ್ಲ, ಗಾಳಿ ಒಣಗಿಸುವುದಿಲ್ಲ ಅಂತ ಹಿಂದೆ ಹೇಳಿದ್ದಾನೆ ಅಲ್ವಾ? ಅದಕ್ಕೆ ನಾಶ ಇಲ್ಲ ಈ ಜೀವಕ್ಕೆ ಅಂದಿದ್ದಾನೆ. ಇಲ್ಲಿ ಹೇಳ್ತಾನೆ ಬುದ್ಧಿನಾಶಾತ್ ವಿನಶ್ಯತಿ, ಇಲ್ಲಿ ನಾಶ ಉಂಟು ಅಂತಾನೆ. ಕೃಷ್ಣ ಕಾಂಟ್ರಡಿಕ್ಟಿಂಗ್ ಆಗಿ ಮಾತಾಡಿದ ಹಾಗೆ ಕಾಣ್ತದಲ್ವಾ? ಅಲ್ಲಿ ನಾಶ ಇಲ್ಲ, ಜೀವಕ್ಕೆ ನಾಶ ಇಲ್ಲ ಅಂದ, ಇಲ್ಲಿ ನಾಶ ಆಗ್ತದೆ. ಅದನ್ನ ಶಸ್ತ್ರ ತುಂಡರಿಸಲಾರದು, ಅಗ್ನಿ ಸುಡಲಾರದು ಅಂತ ಹೇಳಿದವ, ನೀರು ಒದ್ದೆ ಮಾಡದು, ಗಾಳಿ ಒಣಗಿಸಲಾರದು ಅಂತ ಹೇಳಿದವನ ಮಾತಿಗೆ ಅದೇ ಅಧ್ಯಾಯದಲ್ಲಿ ಕೊನೆಗೆ ಬರುವಾಗ ವ್ಯತಿರಿಕ್ತವಾದ ಅಭಿಪ್ರಾಯದ ಹಾಗೆ ಕಾಣ್ತದೆ. ಸರಿಯಾಗಿ ಗಮನಿಸಿದರೆ ಕೃಷ್ಣ ಹೇಳುವುದು ಈ ಜೀವ ನಾಶ ಆಗ್ತದೆ ಅಂತ ಅಲ್ಲಿ ಹೇಳುವಾಗ ನೀನು ಬುದ್ಧಿನಾಶಾತ್ ವಿನಶ್ಯತಿ ಅಂದಾಗ ಅದು ಜೀವನಾಶವಾಗುವ ಮಾತಲ್ಲ.
ಜೀವ ಮನುಷ್ಯನ ದೇಹದಲ್ಲಿ ಬಂದು ಎಷ್ಟು ಉದ್ಧಾರ ಆಗಿತ್ತಲ್ಲ, ಇವಾಲ್ವ್ ಆಗಿತ್ತು. ಅದರ ಹತ್ರ ಇಪ್ಪತ್ತೊಂದು ಲಕ್ಷ ಸ್ವೇದಜನ ಅನುಭವ ಇತ್ತು, ಅಂಡಜನ ಅನುಭವ ಇತ್ತು. ಅದು ಉದ್ಭಿಜ್ಜ ಅನುಭವ ತೆಗೆದುಕೊಂಡು ಮತ್ತೆ ಇಪ್ಪತ್ತೊಂದು ಲಕ್ಷದ ಜರಾಯುಜನ ಎಲ್ಲ ಅನುಭವ ತಗೊಂಡು ಮನುಷ್ಯ ಆಗಿತ್ತು. ಈ ಬೀಯಿಂಗ್ ಒಳಗಿರುವ ಜೀವ ಇವಾಲ್ವ್ ಆಗಿತ್ತು ಎಲ್ಲ ಅನುಭವಗಳ ಸಹಿತ. ಯಾವಾಗ ಇದು ಈ ಥರದ ಬುದ್ಧಿನಾಶ ಅವಸ್ಥೆಗೆ ಒಳಗಾಗತ್ತೆ, ಅದು ಮತ್ತೆ ಝೀರೋದಿಂದ ಪ್ರಾರಂಭ ಮಾಡಬೇಕು. ಅದು ಸ್ವೇದಜವಾಗುತ್ತೆ, ಅದು ವಿನಾಶ. ಜೀವಚಕ್ರದ ಉನ್ನತ ಅವಸ್ಥೆಯ ತುತ್ತ ತುದಿಗೆ ಹೋಗಿ ಭಗವಂತನನ್ನು ಮೀಟ್ ಮಾಡಲಿಕ್ಕೆ ಇರುವ ಪಾಯಿಂಟ್ ಮನುಷ್ಯ ದೇಹ ಮಾತ್ರ. ಮನುಷ್ಯ ದೇಹ ಅಲ್ಲದಕ್ಕೆ ಕರ್ಮ ಬಂಧನವೂ ಇಲ್ಲ, ಫಲವೂ ಇಲ್ಲ. ಉಳಿದವುಗಳೆಲ್ಲ ಬಂದು ಹೋಗುವ ಜೀವರಾಶಿಗಳು. ಅನುಭವಕ್ಕಾಗಿ ಜೀವನನ್ನು ಎಲ್ಲ ದೇಹದಲ್ಲಿ ಇಡಲಾಯಿತು. ಎಲ್ಲ ದೇಹಗಳಿಂದ ಎಲ್ಲ ಅನುಭವ ಪಡೆದುಕೊಂಡು ಮನುಷ್ಯ ದೇಹಕ್ಕೆ ಬಂದವನು ಕೊನೆಗೆ ಬಂದು ಇನ್ನೇನು ಭಗವತ್ ತತ್ವವನ್ನು ಸೇರುವ ಹೊತ್ತಿಗೆ ವಿಡ್ರಾವಲ್ ಆಯಿತು. ಅವನು ಮತ್ತೆ ಸ್ಟಾರ್ಟ್ ಮಾಡಬೇಕು. You have to start from zero ಹೇಳ್ತಾನೆ. ಹಾಗಾಗಿ ಮನುಷ್ಯನ ಈ ಕಾಮ ಬಹಳ ಡೇಂಜರಸ್ ಆಗಿ ನಿನ್ನನ್ನು ದಿಕ್ಕು ತಪ್ಪಿಸಬಹುದು. ಮೊದಲು ಈ ಕಾಮವನ್ನು ದಾಟುವುದಕ್ಕೆ ಬೇಕಾದ ಇಂದ್ರಿಯ ಸಂಯಮವನ್ನ ಬೇರೆ ಬೇರೆ ಸಾಧನೆಗಳ ಮೂಲಕ ನೀನು ಸಾಧಿಸಿಕೊಂಡು ಈ ಕಾಮವನ್ನು ದಾಟುವಂತ ಆ ಅಧ್ಯಾಯವನ್ನು ಮುಗಿಸ್ತಾನೆ.